ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ತುಂಬಾ ದಿನ ಆದ್ಮೇಲೆ ಇವತ್ತು ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ನೋಡೋಣ, ಇವತ್ತು ನಮ್ಮ ಮನೆಯವರು ನನ್ನ ತವ್ರ ಮನೆಗೆ ಹೋಗ್ತಾ ಇರೋದಕ್ಕೆ ಶಾಪಿಂಗ್ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ, ಅವ್ರ ಜೋಬ್ ಖಾಲಿ ಮಾಡ್ತೀನಿ ಅಥವಾ ನಾನೇನ್ ವಸ್ತುಗಳನ್ನ ತಗೊಳ್ತೀನಿ ಅಂತ ನೋಡೋಣ. ಅದು ಅಲ್ಲದೆ ನಾನು ಹೊಸಪೇಟೆಯಿಂದ ದಾವಣಗೆರೆಗೆ ಹೋಗ್ತಾ ಇರೋದು. ಬನ್ನಿ ಹೋಗೋಣ. ಇದು ಕಮಲಾಪುರ ಕೆರೆ. ಕಮಲಾಪುರ ಕೆರೆ ಅಂತಾನೆ ಫೇಮಸ್ ಆಗಿದೆ. ನಾನು ಹಸ್ಬೆಂಡು ಬೈಕಲ್ಲಿ ಹೋಗ್ತಾ ಇರುವಾಗ ಸುತ್ತಮುತ್ತ ನೇಚರ್ ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಲೈಟ್ ಆಗಿ ಮಳೆ ಬೇರೆ ಬರ್ತಾ ಇತ್ತು. ಹಾಗೆ ಇಲ್ಲಿ ಹಂಪಿ ಇದೆಯಲ್ಲ, ಹಂಪಿಗೆ ಹೋಗೋ ರೂಟ್ ಇದೆ ನೋಡಿ. ಕಮಲಾಪುರದಿಂದನೂ ಹೋಗ್ಬೋದು, ಮತ್ತೆ ಈ ರೂಟಿಂದನೂ ಹಂಪಿಗೆ ಹೋಗ್ಬೋದು. ಗಾಳಿಯಮ್ಮ ದೇವಸ್ಥಾನಕ್ಕೆ ಒಂದ್ ನಮಸ್ಕಾರ ಮಾಡ್ಕೊಂಡು ಹಾಗೆ ಹೋಗ್ತಾ ಇರುವಾಗ ರೈಲ್ವೆ ಗೇಟ್ ಹತ್ರ ಒಂದು ಟ್ರೈನ್ ಬಂದಿರೋದ್ರಿಂದ ಗೇಟ್ ಹಾಕಿದ್ರು ನೋಡಿ. ಪಕ್ಕದಲ್ಲಿ ಕಾಲುವೆ ಇದೆಲ್ಲ ಎಷ್ಟು ತುಂಬಿ ಹರಿತಾ ಇದೆ. ಈ ಟೈಮಲ್ಲಿ ತುಂಬಾ ನೀರು ಬಿಟ್ಟಿರೋದ್ರಿಂದ ನೀರ್ ಹರಿತಾನೆ ಇರುತ್ತೆ. ಹಾಗೆ ಶಾಪಿಂಗ್ ಮಾಡೋಕೆ ಕರ್ಕೊಂಡು ಹೋಗ್ತಿದ್ರ ಅಂತ ಹೇಳಿದ್ನಲ್ಲ, ನಾ ಬನ್ನಿ ಶಾಪಿಂಗ್ ಏನೇನ್ ಮಾಡ್ತೀನಿ ಅಂತ ಎಲ್ಲ ತಗೊಂತೀನಿ ಅಂತ ನಾನು ನಿಮಗ್ ತೋರಿಸ್ತೀನಿ. ಹಾಗೆ ಝೋಡಿಯೋದೊಳಗಡೆ ಎಂಟ್ರಿ ಕೊಟ್ಟೆ, ಎಲ್ಲ ಸುತ್ತಮುತ್ತ ನೋಡ್ದೆ, ಎಲ್ಲಾ ಡ್ರೆಸ್ ಚೆನ್ನಾಗಿದ್ವು, ಮುಟ್ಟಿದ್ದೆಲ್ಲ ತಗೋಬೇಕು ಅನ್ಸ್ತಾ ಇತ್ತು. ಕಾಸ್ಟ್ ನೋಡುತ್ತಿದ್ರೆ ಒಂದೊಂದ್ ಟಾಪ್ಸ್ ಒಂದೊಂದ್ ರೇಟ್ ಇದ್ವು. ಆದ್ರೂ ಪರವಾಗಿಲ್ಲ ಅಂತ ನೋಡ್ದೆ. ಸುತ್ತಮುತ್ತ ಎಲ್ಲ ತುಂಬಾ ಚೆನ್ನಾಗಿದ್ವು. ಹಾಗೆ ನಾನು ಇಲ್ಲಿ ಸ್ವಲ್ಪ ಲಿಪ್ ಬಾಮು, ಲಿಪ್ಸ್ಟಿಕ್ ಏರಿಯಾ, ಆ ಏರಿಯಾ ಕಡೆ ಹೋಗಿ ನೋಡ್ದೆ.
ಇಂಥದೆಯಾ?
ಅಲ್ಲೂನು ಒಂದೊಂದ್ ರೀತಿ ಒಂದೊಂದ್ ಕಾಸ್ಟ್ಲಿ ಇದ್ವು. ನೋಡ್ ಆದ್ರೂ ಒಂದ್ ಟ್ರೈ ಮಾಡ್ದೆ, ತಗೊಂಡೆ. ಅಲ್ಲಿನೂ ತಗೊಂಡಾದ್ಮೇಲೆ ಹಾಗೆ ಮುಂದೆ ಹೋಗ್ತಾ ಇರುವಾಗ ಇದೆಲ್ಲ ನೋಡ್ದೆ, ಏನೇನ್ ಟ್ರಯಲ್ಗೆ ಇಟ್ಟಿದ್ರಲ್ಲ ಅದನ್ನೆಲ್ಲ ಒಂದೊಂದ್ ತಗೊಂಡು ಟ್ರೈ ಮಾಡಿ ಅಲ್ಲೂ ಕೆಲವೊಂದ್ ಐಟಮ್ಸ್ ಎಲ್ಲ ತಗೊಂಡು ಹಾಗೆ ಸ್ಲಿಪ್ಪರ್ಸ್ ತಗೊಳ್ಳೋಣ ಅಂತ ಬಂದೆ. ಈ ಸ್ಲಿಪ್ಪರ್ಸ್ ಎಲ್ಲಾ ಸ್ಲಿಪ್ಪರ್ಸ್ ನೋಡ್ದೆ, ನನ್ಗೆ ಯಾಕೋ ಅಲ್ಲಿ ಒಂದ್ ಸ್ಲಿಪ್ಪರ್ ಇದೆಯಲ್ಲ, ಆ ಸ್ಲಿಪ್ಪರ್ ಮೇಲೆ ತುಂಬಾ ಲೈಕ್ ಆಯ್ತು. ಎಲ್ಲಾ ಸ್ಲಿಪ್ಪರ್ಸ್ ಇದ್ರೂನು ನನ್ಗೆ ಅದೇ ಸ್ಲಿಪ್ಪರ್ ಬೇಕು ಅಂತ ನಮ್ಮ ಮನೆಯವ್ರನ್ನ ಕೇಳ್ದೆ. ಈ ಸ್ಲಿಪ್ಪರ್ ಹೇಗಿದೆ ರೀ ಅಂತ ಕೇಳ್ದೆ. ಚೆನ್ನಾಗಿದೆ, ನಿಂಗೆ ಇಷ್ಟ ಆಗಿದ್ರೆ ತಗೋ ಅಂತ ಅಂದ್ರು. ಓಕೆ, ನಾನು ತಗೊಂಡು ಮುಂದೆ ಏನು ಸ್ಲಿಪ್ಪರ್ಸ್ ನೋಡು ಅದೊಂದೇನಾ ಅಂತ ಅಂದ್ರು. ಆ ನಂಗೆ ಇದೇ ಇರ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಸ್ಲಿಪ್ಪರ್ನ ತಗೊಂಡು ಹಾಗೆ ನಾನು ನಮ್ಮ ಮನೆಯವರು ಸೆಲ್ಫಿಗೆ ಒಂದು ಫೋಸ್ ಕೊಟ್ಟು ಹಾಗೆ ಮುಂದೆ ಬಿಲ್
ಚೆನ್ನಾಗೈತಲ್ಲ. ಅಲ್ಲಿ ಕಾಣ್.
ಕೌಂಟ್ರಿಗೆ ಅಂತ ಹೋದ್ವಿ. ಅಲ್ಲಿ ವಿಡಿಯೋ ಮಾಡ್ಬೇಡ್ರಿ, ವಿಡಿಯೋ ಆಫ್ ಮಾಡ್ರಿ ಅಂತ ಅಂದ್ರು. ವಿಡಿಯೋ ಆಫ್ ಮಾಡಿ ಹಾಗೆ ನನ್
ಅಷ್ಟೇ.
ಬಸ್ ನಮ್ಮ ಮನೆಯವರು ನನ್ನ ಬಸ್ ಹತ್ಸಿದ್ರು. ನೋಡಿ, ನಾನು ದಾವಣಗೆರೆಯಲ್ಲಿ ತುಂಬಾ ಮಳೆ ಇರೋ ಕಾರಣ ನಾನು ವಿಡಿಯೋನು ಸಹ ಸರಿಯಾಗಿ ಮಾಡಕ್ ಆಗ್ಲಿಲ್ಲ. ದಾವಣಗೆರೆಗೆ ಬಂದು ರೀಚ್ ಆದೆ. ನಾನು ಬರೋಷ್ಟೊತ್ತಿಗಾಗ್ಲೇ ಆಲ್ರೆಡಿ ನಮ್ಮ ಅಪ್ಪಾಜಿ ಅಮ್ಮ ಬಂದು ವೆಯ್ಟ್ ಮಾಡ್ತಾ ಇದ್ರು. ನೋಡೋಣ ಬನ್ನಿ ಅವ್ರ ರಿಯಾಕ್ಷನ್ ಹೇಗಿದೆ ಅಂತ. ರಿಯಾಕ್ಷನ್ ಸಹ ನೀಟಾಗಿ ಕ್ಯಾಪ್ಚರ್ ಮಾಡಕ್ ಆಗ್ಲೇ ಇಲ್ಲ.
ಹಾ.
ನಮ್ಮ ಅಪ್ಪಾಜಿ ಬೈಕಲ್ಲಿ, ನಮ್ಮ ಅಪ್ಪಾಜಿ ಅಮ್ಮ ಮತ್ತೆ ಬೈಕಲ್ಲಿ ಬಂದಿದ್ರು, ನಾನು ಕರ್ಕೊಂಡು ಹೋಗ್ಬೇಕು ಅಂತಂದು ಕರ್ಕೊಂಡು ಹೋದ್ರು. ತುಂಬಾ ವರ್ಷ ಆದ್ಮೇಲೆ ನಾನು ಮನೆಗೆ ಹೋಗಿದ್ದೆ ಅಲ್ವಾ, ಅದಕ್ಕೆ ಮನೆಗೆ ಹೋಗುವಾಗ ಏನಾದ್ರು ತಗೊಂಡ್ ಹೋಗೋಣ ಅಂತ ತಗೊಂಡ್ ಹೋದ್ವಿ. ಹಾಗೆ ನಮ್ಮಮ್ಮ ಇಲ್ಲಿ ಹಾಗೆ ಒಳಗ್ ಕರ್ಕೋಬಾರ್ದು ಅಂತ ದೃಷ್ಟಿ ತೆಗ್ದ್ಬಿಟ್ಟು ಆಮೇಲೆ ಒಳಗಡೆ ಬಾ ಅಂತ ಕರೆದ್ರು. ಆಮೇಲೆ ಒಳಗಡೆ ಹೋದ್ಮೇಲೆ ದೇವ್ರ ಪೂಜೆ ಎಲ್ಲ ಮಾಡ್ದೆ. ಇಲ್ಲಿ ನಮ್ಮ ಪಾಪು ಮತ್ತೆ ಅಪ್ಪಾಜಿ ಕೂತಿದ್ರು. ಇದು ನೆಕ್ಸ್ಟ್ ನೈಟ್ ವ್ಲಾಗು. ನಾವು ಹೋಳ್ಗೆ ಎಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಮನೇಲಿ ಒಂದು ಚಿಕ್ಕ ಫಂಕ್ಷನ್ ಇದೆ, ಪೂಜೆ ಇದೆ. ಹಂಗಾಗಿ ಈ ತರ ಎಲ್ಲರೂ ಸೇರ್ಕೊಂಡು ಹೋಳ್ಗೆ ಎಲ್ಲ ಮಾಡ್ತಾ ಇದ್ವಿ. ಇಲ್ಲಿ ಅಮ್ಮ ಅಡಿಕೆ ತೋಟದ ಪೂಜೆ ಇರೋದ್ರಿಂದ ಅಡಿಕೆ ಗಿಡಕ್ಕೆ ಈ ತರ ಚಪ್ರ ಎಲ್ಲ ಹಾಕ್ಬಿಟ್ಟು ಸಗಣಿ ಎಲ್ಲ ಬೆಳಿತಾ ಇದ್ವಿ. ಇಲ್ಲಿ ಒಂದ್ ಕಡೆ ನಮ್ಮ ಆಂಟಿ ಅಡಿಕೆ ಗಿಡಕ್ಕೆ ಪೂಜೆ ಮಾಡ್ಬೇಕಲ್ವಾ, ಅದ್ರ ಸೀರೆನ ಈ ತರ ಸೆರಗೆಲ್ಲ ಮಾಡ್ಕೊಂಡು ಈ ತರ ಅಡಿಕೆ ಗಿಡಕ್ಕೆ ಹೊಸ ತಗೊಂಬಂದಿರೋ ಹೊಸ ಸೀರೆನ ಈ ತರ ಕಟ್ತಾ ಇದೀವಿ. ಇಲ್ಲಿ ನಮ್ಮ ಆಂಟಿ ಮತ್ತೆ ನಮ್ಮ ತಂಗಿ ಅದ್ರ ಪ್ರಿಪ್ರೇಷನ್ ಒಂದ್ ಕಡೆ ನಡೆಸ್ತಾ ಇದ್ರೆ, ಇನ್ನೊಂದ್ ಕಡೆ ನಮ್ ದೊಡ್ಡಮ್ಮ ಮತ್ತೆ ನಮ್ಮ ಅಕ್ಕ ಬಂದಿರೋ ಮುತ್ತೈದೆಯರಿಗೆ ಮತ್ತೆ ನನ್ಗೂ ಎಲ್ಲ ಸೇರಿ ಕಂಕಣ ಮತ್ತೆ ಉಡಿ ಅಕ್ಕಿನ ನಮ್ ದೊಡ್ಡಮ್ಮ ಮತ್ತೆ ನಮ್ಮ ಅಕ್ಕ ಇಲ್ಲಿ ಒಂದ್ ಕಡೆ ರೆಡಿ ಮಾಡ್ಕೊಳ್ತಾ ಇದ್ರು. ನಾನು ಇಲ್ಲಿ ಬೋರ್ವೆಲ್ಗೆ ಪೂಜೆ ಮಾಡ್ಬಿಟ್ಟು ಬಂದೆ. ಇಲ್ಲಿ ಅಡಿಕೆ ತೋಟದ್ದು ಯಜಮಾನ್ರು ಇಬ್ರು ಇದಾರಲ್ಲ, ಅವ್ರಿಬ್ರು ಸೇರಿ ಪೂಜೆ ಕುತ್ಕೊಂಡಿದ್ರು. ನಮ್ಮ ಅಪ್ಪಾಜಿ ಮತ್ತೆ ಅಮ್ಮ ಪೂಜೆ ಕುತ್ಕೊಂಡು ಅದ್ರದ್ದು ಅಡಿಕೆ ಗಿಡಕ್ಕೆ ಏನೇನ್ ಪೂಜೆ ಮಾಡ್ಬೇಕು ಅದನ್ನ ಅಪ್ಪಾಜಿ ಮತ್ತೆ ಅಮ್ಮ ಮಾಡ್ತಾ ಇದ್ರು. ಇಲ್ಲೊಂದ್ ಕಡೆ ನಾವು ಅಡಿಕೆ ಗಿಡಕ್ಕೆ ಯಾಕೆ ಈ ತರ ಮಾಡ್ತೀವಿ ಅಂತಂದ್ರೆ, ಇನ್ನು ಫಸ್ಟ್ನೇ ಫಲ ಇನ್ನು ಬಂದಿಲ್ಲ. ಅದ್ರ ಪೂಜೆ ಪ್ರತಿ ಗೌರಿ ಹಬ್ಬ ಅಥವಾ ಅದಕ್ಕಿಂತ ಮುಂಚೆ ಈ ತರ ಅಡಿಕೆ ಗಿಡಕ್ಕೆ ಪೂಜೆ ಮಾಡೋದು ನಮ್ದು ಒಂದು ಪದ್ಧತಿ ಇದೆ. ಹಾಗಾಗಿ ಪ್ರತಿ ಶ್ರಾವಣದಲ್ಲಿ ಈ ತರ ಪೂಜೆ ಮಾಡ್ತೀವಿ ನಾವು. ನೋಡಿ, ಈ ತರ ನಮ್ಮ ಅಪ್ಪಾಜಿ ಮತ್ತೆ ಅಮ್ಮಗೆ ಸ್ವಾಮೀಜಿ ಈ ತರ ವಿಭೂತಿ ಎಲ್ಲ ತಗೊಂಡು ಅಲ್ಲಿ ಒಂದು ಗಂಗೆದು ಒಂದು ಕೊಡಪಾನ ಇಟ್ಟಿದ್ವಲ್ಲ, ಅದಕ್ಕೆ ಈ ತರ ಪೂಜೆ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ಅಡಿಕೆ ಗಿಡ ಇದ್ರೆ ಇದೇ ರೀತಿ ಪೂಜೆ ಮಾಡ್ತೀರಾ? ಕಮೆಂಟ್ ಮಾಡಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಅಡಿಕೆ ಗಿಡಕ್ಕೆ ಆ ತರ ಸೀರೆ ಉಡ್ಸಿರೋದು ನಾವು. ಹಾಗೆ ತವ್ರ ಮನೆ ಮಗಳು ಇದಕ್ ಪೂಜೆ ಮಾಡ್ರಿ ಅಂತಂದು ಹೇಳ್ಬಿಟ್ಟು ಆ ಕರ್ದಿದ್ರು. ಹಂಗಾಗಿ ಅಲ್ಲಿ ಪೂಜೆ ಮಾಡ್ಬಿಟ್ಟು ಇಲ್ಲಿ ನಾನು ನಮ್ಮ ತಮ್ಮ ಪೂಜೆ ಮಾಡಿ ಸೈಡ್ ಬಂದು ಎಲ್ಲರೂ ಗೋವಿಂದ ಗೋವಿಂದ ಅಂತಂದು ಅಡಿಕೆ ಗಿಡಕ್ಕೆಲ್ಲ ಪೂಜೆ ಸಲ್ಲಿಸ್ಬಿಟ್ಟು ಅದಾದ್ಮೇಲೆ ಇಲ್ಲಿ ಒಂದು ಒಂದ್ ಲೀಟರ್ ಎರಡು ಲೀಟ್ರಷ್ಟು ಹಾಲು ಮತ್ತೆ ಅದ್ರಾಗ ನೀರ್ ಮಿಕ್ಸ್ ಮಾಡಿ ನಿಂಬೆಹಣ್ಣು ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಒಂದ್ ದೊಡ್ಡ ಬೋಗಣೆಯಲ್ಲಿ ಕಲ್ಸ್ಕೊಂಡಿದಾರಲ್ವಾ, ಅದನ್ನೆಲ್ಲ ಯಾಕೆ ಈ ತರ ಮಾಡಿದ್ದಾರೆ ಅಂತಂದ್ರೆ ಅಂದ್ರೆ ಅಡಿಕೆ ಗಿಡ ಇದೆಯಲ್ಲ, ಅದಕ್ಕೆ ಯಾರ ದೃಷ್ಟಿನೂ ಬೀಳ್ಬಾರ್ದು ಮತ್ತೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಈ ತರ ಅದನ್ನೆಲ್ಲ ತಗೊಂಡೋಗಿ ಪೂರ್ತಿ ಹೊಲದ ತುಂಬ ಚೆಲ್ ಬರ್ತಾರೆ. ಇಲ್ಲಿ ನಾನೊಂದ್ ಕಡೆ ಎಲ್ಲರಿಗೂ ಆ ಕರ್ಪೂರದ ಆರತಿ ಕೊಡ್ತಾ ಇದ್ರೆ ಎಲ್ರೂ ನಮಸ್ಕಾರ ಮಾಡ್ಕೊಂಡು ಇದ್ ನೋಡಿ ಈ ತರ ನಮ್ ಸೈಡು ಪೂಜೆ ಇರೋದು. ನಿಮ್ ನೀವು ಯಾವ ತರ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಆರತಿ ಕೊಟ್ಟೆ. ಆರತಿ ಎಲ್ಲರೂ ನಮಸ್ಕಾರ ಮಾಡಾದ್ಮೇಲೆ ನನಗೆ ಇಲ್ಲಿ ತವ್ರ ಮನೆ ಹೆಣ್ಮಕ್ಳಿಗೆ ಉಡಿಯಕ್ಕೆ ತುಂಬಾ ಶಾಸ್ತ್ರ ಇರುತ್ತೆ ಇದ್ರಲ್ಲಿ ಅಡಿಕೆ ಗಿಡದ ಪೂಜೆ ಮಾಡೋ ಟೈಮಲ್ಲಿ. ಹಾಗಾಗಿ ನಾನು ಎರಡು ಮೂರು ವರ್ಷ ಆದಮೇಲೆ ನಾನು ತವ್ರ ಮನೆಗೆ ಬಂದಿದ್ದು. ಹಾಗೆ ಇಲ್ಲಿ ನೋಡಿ ನಮ್ಮಮ್ಮ ನನಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಈ ಅರ್ಶಿನ ಕುಂಕುಮ ಕೊಡುವಾಗ ಒಂದು ಎಷ್ಟು ಫೀಲ್ ಆಗುತ್ತೆ ಅಂದರೆ ಹೆಣ್ಮಕ್ಳಿಗೆ ಆ ತವ್ರ ಮನೆಯಿಂದ ಏನು ಉಡುಗೊರೆ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಅರ್ಶಿನ ಕುಂಕುಮ ಅನ್ನೋದು ತವ್ರ ಮನೆ ಹೆಣ್ಮಕ್ಳಿಗೆ ಶ್ರೇಷ್ಠವಾಗಿರುತ್ತೆ. ಹಾಗೆ ಇಲ್ಲಿ ನನಗೆ ಐದು ಜನ ಮುತ್ತೈದೆಯರು ಸೇರಿಕೊಂಡು ನನಗೆ ಉಡಿಯಕ್ಕೆ ತುಂಬ ಶಾಸ್ತ್ರ ಬೇರೆ ಇರುತ್ತೆ ಇದರಲ್ಲಿ. ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ, ನಮ್ಮ ಆಂಟಿ, ನಮ್ಮ ತಂಗಿ ಅವರೆಲ್ಲ ಸೇರಿಕೊಂಡು ನನಗೆ ಉಡಿಯಕ್ಕಿ ತುಂಬ್ತಾ ಇದ್ದಾರೆ ಇಲ್ಲಿ ನೋಡಿ. ಈ ಥರ ಎಲ್ಲರೂ ಐದು ಜನ ಮುತ್ತೈದೆಯರು ಸೇರಿಕೊಂಡು ಈ ಥರ ಶಾಸ್ತ್ರ ಎಲ್ಲ ಮಾಡ್ತಾರೆ. ಹಾಗೆ ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ಇವರು ನನಗೆ ಆರತಿನೂ ಸಹ ಬೆಳಗ್ತಾ ಇದ್ದಾರೆ. ಆರತಿನ ಬೆಳಗಾದ್ಮೇಲೆ ಯಾವ ಥರ ಪೂಜೆ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಳ್ಳಿ ನೀವೂನು. ಐದು ಜನ ಮುತ್ತೈದೆಯವರು ಸೇರಿಕೊಂಡು ನನಗೆ ಈ ರೀತಿ ಆರತಿಯನ್ನ ಮಾಡಿದ್ರು. ಆರತಿಯನ್ನ ಮಾಡಾದ್ಮೇಲೆ ಆಗ್ಲೇ ಉಡಿ ಅಕ್ಕಿನ ರೆಡಿ ಮಾಡ್ಕೊಂಡಿದ್ರಲ್ವಾ, ಆ ಉಡಿ ಅಕ್ಕಿನ ಈಗ ನನ್ನ ಮಡ್ಲಿಗೆ ಹಾಕೋಕೆ ಅಂತ ಪ್ರಿಪೇರ್ ಮಾಡ್ಕೊಳ್ತಿದ್ದಾರೆ. ಅದಾದ್ಮೇಲೆ ನಮ್ಮ ದೊಡ್ಡಮ್ಮ ಅವರು ನನ್ನ ಮಡ್ಲಿಗೆ ಉಡಿ ಅಕ್ಕಿನ ಹಾಕಿದ್ರು. ಅದಾದ್ಮೇಲೆ ಹಾಕಿದಾದ್ಮೇಲೆ ಆ ಮಡ್ಲಲ್ಲಿರೋ ಅಕ್ಕಿನ ಮೂರು ಸಲ ಈ ಥರ ತಟ್ಟೆಯಲ್ಲಿ ಹಾಕೊಂಡು ಮತ್ತೆ ನನ್ನ ಮಡ್ಲಿಗೆ ಹಾಕೋದು, ಮತ್ತೆ ಮೂರು ಸಲ ಹಾಕೊಂಡು ಮತ್ತೆ ಮಡ್ಲಿಗೆ ಹಾಕೋದು. ಶಾಸ್ತ್ರ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈ ಶಾಸ್ತ್ರ ಸಂಪ್ರದಾಯ ಎಲ್ಲ ನಮ್ಮ ಹಿಂದಿನ ಕಾಲದಿಂದನೂ ನಡ್ಕೊಂಡು ಬಂದಿದೆ. ಇಂಥ ಶಾಸ್ತ್ರ ಎಲ್ಲ ಮರಿಬಾರ್ದು ಅಲ್ವಾ ನಾವು ಯಾರೂನು. ಹಾಗೆ ಅದೇ ನನ್ನ ಮಡ್ಲಲ್ಲಿರೋ ಅಕ್ಕಿನ ನನ್ನ ತಲೆ ಮೇಲೆ ಹಾಕಿ ಎಲ್ಲರೂ ಆಶೀರ್ವಾದ ಮಾಡಿದ್ರು. ಹಾಗೆ ಆಲ್ ಆಗಲೇ ಅಡಿಕೆ ಗಿಡಕ್ಕೆ ಹೊಸ ಸೀರೆ ತೊಗೊಂಬಂದು ಉಡ್ಸಿದ್ರಲ್ಲ, ಅದೇ ಸೀರೆನ ನನಗೆ ಅಂದರೆ ತವ್ರ ಮನೆ ಮಗಳಿಗೆ ಕೊಡುವಂತಹ ಪದ್ಧತಿ ಇರುತ್ತೆ ಅದು. ಅದೇ ರೀತಿ ನನ್ನ ಮಡ್ಲಿಗೂ ಸಹ ಅದೇ ಸೀರೆನ ಉಡ್ಸಿದ್ರು. ಅದಾದಮೇಲೆ ಎಲ್ಲ ಮುತ್ತೈದೆಯವರು ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋಬೇಕು. ಇಲ್ಲಿ ಇವ್ರು ನಮ್ಮ ಆಂಟಿ, ಇವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅದು ಅವರು ಸಹ ಅದೇ ಮಡ್ಲಲ್ಲಿರೋ ಅಕ್ಕಿ ತೊಗೊಂಬಂದು ನನ್ಗೆ ಆಶೀರ್ವಾದ ಮಾಡಿದರು. ತುಂಬ ಚೆನ್ನಾಗಿ ಆಯಿತು ಪೂಜೆ ಎಲ್ಲ, ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಇದೆ ನೋಡಿ ನಮ್ಮ ಅಡಿಕೆ ಗಿಡ ಎಲ್ಲ. ಆಮೇಲೆ ಸ್ವಾಮೀಜಿ ಕಾಲಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ನಾನು ಎದ್ದು ಉಡಕ್ಕಿನೆಲ್ಲ ಒಂದು ಕವರ್ನಲ್ಲಿ ಹಾಕ್ಕೊಂಡು, ನಾವು ಎಷ್ಟೇ ನೋವು ಕೊಟ್ಟರು ಮತ್ತೆ ನಮ್ಮನ್ನು ಪ್ರೀತಿಸೋ ಜೀವ ಅಂದರೆ ಅದು ತಂದೆ ತಾಯಿ ಮಾತ್ರ ಅಲ್ವಾ. ತಾಯಿ ಆದವಳು ನಾವಿನ್ನೂ ಗರ್ಭದಲ್ಲಿರುವಾಗಲೇ ನಿರ್ಧರಿಸ್ಕೊಂಡು ಬಿಟ್ಟಿರ್ತಾರೆ, ನೀನು ಹುಟ್ಟುವಾಗ ಎಷ್ಟೇ ನೋವು ಕೊಟ್ಟರು ಅದರ ನೂರು ಪಟ್ಟು ಪ್ರೀತಿ ಕೊಡ್ತೀನಿ ಅಂತ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹೀಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.